ನಮ್ಮ ಹೆಮ್ಮೆಯ ನಿರ್ಮಾಪಕರು. ದಯವಿಟ್ಟು ಚಪಾಳಿಯೊಂದಿಗೆ ಸ್ವಾಗತಿಸಿ ಡಾಲ್ಫಿನ್ ಎಂಟರ್ಟೈನ್ಮೆಂಟ್ನ ನಿರ್ಮಾಪಕರಾಗಿರುವಂತಹ ಮಂಜುನಾಥ್ ಕಂದಕೂರ್ ಸರ್ ಅವರಿಗೆ. ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಪ್ರೀತಿಯ ಪ್ರೀತಿಯ ಸ್ವಾಗತ ಸರ್. Heartly congratulations. ನೀವೆಲ್ಲೂ ಕಾಂಪ್ರಮೈಸ್ ಆಗಿಲ್ಲ ಅನ್ನೋದು ನಮಗೆ ಮೊದಲಿಂದಲೂ ಪೋಸ್ಟರಿಂದ ಹಿಡಿದು ನಮ್ಮ ಹಾಡುಗಳಿಂದ ಹಿಡಿದು ಎಲ್ಲ ಸಿಂಗರ್ಸನ್ನ ನೀವು ಆಯ್ಕೆ ಮಾಡಿರೋದ್ರಿಂದ ಹಿಡಿದು ಎಲ್ಲದರಲ್ಲೂ ಗೊತ್ತಾಗ್ತಾ ಇತ್ತು. ಇದೀಗ ಸಿನಿಮಾ ನೋಡಿದ್ಮೇಲೆ ಜನರು ಕೂಡ ನಿಮ್ಮ ಈ ಆ, ನಿರ್ಮಾಣದಲ್ಲಿರುವಂತಹ ಪ್ಯಾಷನ್ ಅನ್ನ ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ. ಎಷ್ಟು ಹೆಮ್ಮೆ ಆಗ್ತಾ ಇದೆ ಸರ್?
ತುಂಬ ಹೆಮ್ಮೆ ಆಗ್ತಾ ಇದೆ. ಫಸ್ಟ್ ಆಫ್ ಆಲ್ ಎಲ್ಲರಿಗೂ ನಮಸ್ಕಾರ. ಎಲ್ಲ ಕ ಕನ್ನಡ ಜನತೆಗೂ ನನ್ನ ಸಾಷ್ಟಾಂಗ ನಮಸ್ಕಾರ, ಇಷ್ಟು ದೊಡ್ಡ ಸಕ್ಸಸ್ ಮಾಡಿದ್ದಕ್ಕೆ. ಮೊದಲನೇದಾಗಿ ನಮಗೆ ಫಸ್ಟ್ ಶಶಾಂಕ್ ಸರ್ಗೆ ನಾನು thanks ಹೇಳೋದು for giving. Shashank sir, thank you so much for giving such a masterpiece. ಎಲ್ಲರೂ ಹೇಳಿದಾಗೆ this is a true masterpiece movie for Dolphin Entertainment. And Krishna Krishna sir, thank you so much. ನಿಮ್ಮನ್ನು ಇಷ್ಟೊಂದು ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ. Entire Karnataka, everybody is loving you. And Manju Manju ಅವ್ರಿಗಂತೂ ಎ- ಒಂದು more than hundred calls I received. ಮಂಜು ಅವ್ರ ಬಗ್ಗೆನೇ ಫಸ್ಟ್ ಮಾತಾಡ್ತಾರೆ. So this is really, it's incredible and overwhelming response. So first ನಮಗೆ ಡೌಟ್ ಇತ್ತು, ಏನಂದರೆ ಎಲ್ಲೂ ಎಲ್ಲೋ ಒಂದು first half or second half ಜನ ಬೇಜಾರಾಗುತ್ತೋ ಅಂತ ಕಂಪ್ಲೇಂಟ್ ಮಾಡ್ಬೋದಂತ. ಬಟ್ ಪ್ರತಿಯೊಬ್ಬರು ಹೇಳೋದು ಒಂದೇ ಒಂದು, not even a single second we felt bore. ಇಷ್ಟು ಒಳ್ಳೆ ಟಾಕ್ ಬಂದಿರೋದು ನಮಗೆ ನಿಜವಾದ ಅದೃಷ್ಟ, and we are very fortunate. And thank you all the team, assistant directors, Abhilash, thank you so much for bringing it so beautifully on the screen. Initially Abhilash neo-noir style ಅದು ಎಲ್ಲ ಎಕ್ಸ್ಪ್ಲೈನ್ ಮಾಡ್ತಾ ಇದ್ರೆ, ಲೈಟಿಂಗ್ ಹಂಗೆ ಬರುತ್ತೆ ಹಿಂಗೆ ಬರುತ್ತೆ ಅಂದಾಗ we are very doubtful, and it has been really a learning process for me. ಅರ್ಥ ಆಯಿತು, but it is all visible on screen. Shashank sir, your neo-noir style of storytelling has really paid off. ಜನಕ್ಕೆ ತುಂಬ ಇಷ್ಟ ಆಗ್ತಾ ಇದೆ. ಇದು ಒಂದು ಫಸ್ಟ್ ಟೈಮ್ ಹೊಸ ಪ್ರಯೋಗ. ಕನ್ನಡ ಸಿನಿಮಾದಲ್ಲಿ ಯಾರೂ ಇಷ್ಟೊಂದು, I mean, Hollywood ಲೆವೆಲ್ಗೆ ಹೋಗಿ ಸಿನಿಮಾ ಮಾಡಿಲ್ಲ. ಸೊ ಶಶಾಂಕ್ ಸರ್ ಬಗ್ಗೆ ಒಂದು ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ. He is such a great man. ಪ್ರತಿಯೊಂದು ಸರ್ತಿನೂ ಹಿ ರೀಇನ್ವೆಂಟ್ಸ್ ಹಿಮ್ಸೆಲ್ಫ್. ಇವತ್ತಿನ ಯೂತ್ಗೆ ಕನೆಕ್ಟ್ ಆಗೋ ಥರ he has reinvented for this movie. ಎಷ್ಟು ಬ್ರೈನ್ ಸ್ಟಾರ್ಮಿಂಗ್ ಮಾಡಿ, ಎಷ್ಟೊಂದು ಹಾರ್ಡ್ ವರ್ಕ್ ಮಾಡಿ, ಇವತ್ತು ಯೂತ್ಗೆ ಏನು ಕನೆಕ್ಟ್ ಆಗುತ್ತೆ, he has become a youth, and of course is forever young, that is there. So sir, Shashank sir, I hope we will do more films with you, and congratulations for delivering a masterpiece. Once again, I would like to say that.
And again, first thank you all assistant directors. Raju is not here, so unfortunately his father has passed away, so is not amongst us here. And Abhay Abhay ಬಗ್ಗೆ ಕಾಸ್ಟ್ಯೂಮ್ಸ್ ಪ್ರತಿಯೊಬ್ಬರು ಕಾಲ್ ಮಾಡಿ ಕಾಸ್ಟ್ಯೂಮ್ಸ್ they are discussing. ಅರೆ, ನಾನು ಅನ್ಕೊಂಡೆ ಸಿನಿಮಾ ನೋಡ್ತಾರೆ ಜನ in the whole thing, but who will talk about costumes ಅಂತ. ಪ್ರತಿಯೊಬ್ಬರು are appreciating regarding costumes. Thank you, Abhay and Varshini Varshini for that. And all the characters, Sanchet, Srivats and Tejas, Gaurav and Shiv, okay, ಎಲ್ಲರನ್ನೂ ಜನ ಇಷ್ಟೊಂದು ಇಷ್ಟಪಟ್ಟಿದ್ದಾರೆ. The all every small character has been being appreciated. So I think it will be ಇದ್ರ ಮೇಲೆ ಇನ್ the future ನಮ್ಮ ಡ್ರ್ಯಾಗನ್ ಮಂಜು ಅವ್ರಿಗಂತೂ he has become a big celebrity. ನಾವು ಅದರಲ್ಲೇನು ಹೇಳ ಹೇಳೋದು ಸ ಎರಡನೇ ಮಾತೇ ಇಲ್ಲ. ಸೊ ಆ್ಯಂಡ್ ಮ್ಯೂಸಿಕ್ ಬಗ್ಗೆ ಬಂದಾಗ, I really want to thank Arjun Janya sir for giving such a wonderful music. And B G M ಬಗ್ಗೆನೂ ತುಂಬ ಜನ ಕಾಲ್ ಮಾಡಿ they appreciated about the B G M. And Ramesh Indra sir, Achyut sir, all thank you so much. And once again Kannada ಜನತೆಗೆ ನಾನು ಹೇಳೋದು ಇಷ್ಟೇ, ಏನಂದರೆ ಸುಮ್ಮನೆ ರಿವ್ಯೂ ಅದಲ್ಲ, ನೀವು ಥಿಯೇಟ್ರಿಗೆ ಹೋಗಿ ನೋಡಿದಾಗ ಇಷ್ಟು you will really enjoy it. And ಇನ್ನೂ ಆಲ್ರೆಡಿ ನಮ್ಗೆ ಇಷ್ಟೊಂದು ಸಪೋರ್ಟ್ ಮಾಡಿದ್ದಕ್ಕೆ ಧನ್ಯವಾದಗಳು. ಬಟ್ ಇನ್ನೂ ಇನ್ನೂ ಇದು ಈ ಫಿಲ್ಮು, ಈ ಒಂದು brat ಫಿಲಮು ಇನ್ನೂ ದೊಡ್ಡ ಮಟ್ಟಕ್ಕೆ ಹೋಗುವ ಸಾಧ್ಯತೆ ಇದೆ. ಆ್ಯಂಡ್ ನೀವು ಅದನ್ನು ದಯವಿಟ್ಟು ಪಾಸಿಬಲ್ ಮಾಡಿ ಅಂತ ಪ್ರೇ ಮಾಡ್ತಾ ಇದ್ದೀನಿ, ಬೇಡ್ಕೊತಾ ಇದ್ದೀನಿ. Thank you so much.
Thank you, thank you so much, Manjunath sir. Once again heartfelt congratulations. ಪ್ರೀತಿಯ ಅಭಿನಂದನೆಗಳು ನಿಮಗೆ. ಇದೀಗ ನಮ್ಮ ನಿರ್ದೇಶಕರಿಗೆ ಖಂಡಿತವಾಗಿಯೂ ಜೊತೆಯಾಗಿ ನಿಂತಿರೋದು ನಮ್ಮ ಸಂಭಾಷಣೆಕಾರರು. ದಯವಿಟ್ಟು ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ನಮ್ಮ ಸಿನಿಮಾದ ಡೈಲಾಗ್ ರೈಟರ್ ಯದುನಂದನ್ ಸರ್. ದಯವಿಟ್ಟು ವೇದಿಕೆಗೆ ಬರಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ಪ್ರತಿ ಸೀನ್ನಲ್ಲೂ ಕೂಡ ಪಂಚಿಂಗ್ ಡೈಲಾಗ್ಸ್ ಎಲ್ಲವೂ ಕೂಡ ಅದ್ಭುತ. Brat ಸಕ್ಸಸ್ಗೆ ನಿಮಗೂ congratulation sir.
Thank you.
ನಿಮ್ಮ ಎಕ್ಸ್ಪೀರಿಯನ್ಸ್?
ಇಲ್ಲಿ ಬಂದರೆ ಒಂಥರ ನಾಸ್ಟಾಲ್ಜಿಕ್ ಫೀಲ್ಸು. ಕೌಸಲ್ಯ ಸುಪ್ರಜಾರಾಮ ಸಕ್ಸಸ್ ಇವೆಂಟ್ ಆಗಿದ್ದು ಇದೇ ಸ್ಪೇಸಲ್ಲಿ. ಅವಾಗ ಅಂದ್ಕೊಂಡಿದ್ದು ಏನು ಅಂದರೆ, ಒಂದು ಒಳ್ಳೆ ಮೂವಿ ಕೊಟ್ಟರೆ, ಕಂಟೆಂಟ್ ಡ್ರಿವನ್ ಸಿನಿಮಾ ಕೊಟ್ಟರೆ, ರಿಗಾರ್ಡ್ಲೆಸ್ ಆಫ್ the competition ಜನ ಗೆಲ್ಲಿಸ್ತಾರೆ ಅಂತ. Because Kausalya ಆ, ಜೊತೆ ಹತ್ತು ಬ್ಲಾಕ್ ಬಸ್ಟರ್ ಸಿನಿಮಾಸ್ ರಿಲೀಸ್ ಆಗಿ ಅದ್ರ ಮಧ್ಯೆ ಬಂದ್ಬಿಟ್ಟು ನಾವು ಗೆದ್ಕೊಂಡು ಹೋಗಿದ್ವಿ. So that was our inspiration ಈ ಸಿನಿಮಾ ಮಾಡೋದಕ್ಕೆ. ಆ್ಯಂಡ್ ಶಶಾಂಕ್ ಸರ್ ಏನು ಅಂದರೆ, ಯಾರು ಹೊಸಬ್ರ ಜೊತೆ ಮಾಡಿ ಮಾಡಲಿ, ಸ್ಟಾರ್ಸ್ ಜೊತೆ ಮಾಡಲಿ, ಸಿಕ್ಕಾಪಟ್ಟೆ ತಲೆ ಕೆಡ್ಸ್ಕೊಂಡು ಸಿನಿಮಾ ಮಾಡ್ತಾರೆ. ಈಸಿಯಾಗಿ ಏನು ತಗೊಳ್ಳಲ್ಲ. ಅವ್ರ ಜೊತೆ ವರ್ಕ್ ಮಾಡೋದೇ ಒಂದು Learning experience as well as ತುಂಬ ದೊಡ್ಡ ಫನ್ ಅವರು. ಯಾರಿಂದ ಫೀಡ್ಬ್ಯಾಕ್ ಬರ್ತಿದೆ ಅಂತ ನೋಡಲ್ಲ, ಏನು ಫೀಡ್ಬ್ಯಾಕ್ ಬರ್ತಿದೆ ಅನ್ನೋದು ಮಾತ್ರ ತೊಗೊಂಡ್ಬಿಟ್ಟು ಒಂದು ಹದಿನೇಳು ಡ್ರಾಫ್ಟ್ ಬರ್ದಿದ್ದು ನಾವು ಈ ಸ್ಕ್ರಿಪ್ಟು. ಯಾ, ಸೆವೆಂಟೀನ್ ಡ್ರಾಫ್ಟ್ಸ್ ಬರೆದು ಶೂಟಿಂಗಿಗೆ ಹೋಗಿದ್ದು, ಅಷ್ಟು ಡೆಡಿಕೇಟೆಡ್. ಆ್ಯಂಡ್ ಯಾ, ಸೊ ಒಂದು ಫ್ಯಾಮಿಲಿ ಎಂಟರ್ಟೈನರ್ ಆಯಿತು. ನೆಕ್ಸ್ಟ್ ಏನು ಮಾಡೋದು ಅಂತ ಯೋಚನೆ ಮಾಡ್ತಿರುವಾಗ ಯೂತ್ಫುಲ್ ಎಂಟರ್ಟೈನರ್ ಒಂದು ಮಾಡೋಣ ಅಂದ್ಬಿಟ್ಟು ಸರ್ ಐಡಿಯಾ ಇತ್ತು. Betting is something which is very common among the youngsters. ನನ್ನ ಕ್ಲೋಸ್ ಫ್ರೆಂಡ್ ಒಬ್ಬ ಇಂಜಿನಿಯರಿಂಗಲ್ಲಿ ಬೆಟ್ಟಿಂಗ್ ಬಿದ್ದುಬಿಟ್ಟು ಸೂಸೈಡ್ ಮಾಡ್ಕೊಂಬಿಟ್ಟ ಇಂಜಿನಿಯರಿಂಗಲ್ಲಿ. ಸೊ ಆ ಥರದ experiences almost everyone has it here. ಗೊತ್ತಿರೋರು ಅಥವಾ ಗೊತ್ತಿರೋರು ಫ್ರೆಂಡ್ಸು ಆ ಥರ ಆಗುತ್ತೆ. ಬಟ್ ಅದನ್ನು ತುಂಬ ಪ್ರೀಚಿಯಾಗಿ ಹೋಗ್ದಲೇ ಎಷ್ಟು ಎಂಟರ್ಟೈನ್ ಮಾಡಿ ಮಾಡ್ಬೋದು ಅನ್ನೋ ಒಂದು ಐಡಿಯಾದಿಂದ ಹುಟ್ಟಿದ್ದೇನೆ ಈ brat ಸಿನಿಮಾ. ಅದನ್ನು ಎಷ್ಟು ಎಂಟರ್ಟೈನಿಂಗ್ ಆಗಿ ಹೇಳ್ಬೋದು ಅಂತ ಬ- ನಾವು ಕುತ್ಕೊಂಡು ಡಿಸ್ಕಷನ್ ಮಾಡುವಾಗ ರವಿ ಚಕ್ರವರ್ತಿ ಸರ್ ಅಂತ ಇನ್ನೊಬ್ಬರು, ಶಶಾಂಕ್ ಸರ್ ತುಂಬ ಕ್ಲೋಸ್ ಅಕ್ವೆಂಟೆನ್ಸ್ ಸರು, ಮೂರು ಜನ ಕುತ್ಕೊಂಡು ಡಿಸ್ಕಸ್ ಮಾಡಿಬಿಟ್ಟು ಈ ಸ್ಕ್ರೀನ್ ಪ್ಲೇ ಡಿಸೈನ್ ಮಾಡಿದ್ದು. So equal credit goes to Ravi sir as well. Yeah, and sir sir producer sir ಹೇಳ್ತಿದ್ರು ತುಂಬ ಕಾಲ್ಸ್, ನನಗೂ ತುಂಬ ಕಾಲ್ಸ್ ಬಂತು. ಶೋ ಸ್ಟೀಲರ್, ಶೋ ಸ್ಟಾಪರ್ ಅನ್ನೋ ಟ್ಯಾಗ್ ಜೊತೆ ಬಂದಿರೋ ಕ್ಯಾರೆಕ್ಟರ್ ನಿಮ್ಮದು. ಯಾರನ್ನ ಕಾಸ್ಟ್ ಮಾಡಬೇಕು ಅಂತ ಗೊತ್ತಿರಲಿಲ್ಲ, ಇಂಗ್ಲೀಷ್ ಅದು ಇದೆಲ್ಲ ಬರ್ದಾಗೋಗಿತ್ತು. ನೀವು ಬಂದ ಮೇಲೆ ಇಂಪ್ರೂವೈಸ್ ಆಯ್ತದು. ತುಂಬ ತುಂಬ ಎಕ್ಸ್ಟ್ರಾಡಿನರಿಲಿ ಪುಲ್ ಆಫ್ ಮಾಡಿದ್ದೀರಾ ಸರ್. ಪಾರ್ಟ್ ಟೂ ಅಂದರೆ ಡೆಫಿನೆಟ್ಲಿ ನಿಮ್ಮ ನಿಮಗೋಸ್ಕರ ಅಂತಲೂ ಒಂದು ಆಡಿಯನ್ಸ್ ಬೇಸ್ ಕ್ರಿಯೇಟ್ ಆಗಿದೆ. So dollar money broken English classes ಅಂದ್ಬಿಟ್ಟು <laughs> ಒಂದು ಸ್ಟಾರ್ಟ್ ಮಾಡ್ಬೋದು. ಆ್ಯಂಡ್ ಡಾರ್ಲಿಂಗ್ ಸರ್, ಮಿಲನ ಮ್ಯಾಮಿಗೆ ಹೇಳಿದ್ದು ನಾನೇನೆ, ನನ್ನ ಫ್ರೆಂಡ್ಸ್ ಹೇಳಿದರು ಕ್ರಶ್ ಆಗಿದೆ ಹುಡುಗರಿಗೆ ನಿಮ್ಮ ಮೇಲೆ ಅಂತ. <laughs> So thank you, thank you all. ತುಂಬ ಸಕ್ಸಸ್ ಕೊಟ್ಟಿದ್ದೀರಾ ಈ ಸಿನಿಮಾಗೆ. I think ಬರೋ ದಿನಗಳಲ್ಲಿ ಇನ್ನೂ ಸಾಕಷ್ಟು ಸಕ್ಸಸ್ ನೋಡ್ತೀವಿ. And Shashank sir, looking forward to working with you again. ಭಾಳ ವರ್ಷದ ಒಂದು ಅಸೋಸಿಯೇಷನ್ ಆಗುತ್ತೆ ಶಶಾಂಕ್ ಸರ್, ನನ್ನ ಮೆಂಟರ್ ಸರ್. ಸಿನಿಮಾ ಬರೆಯೋದು ಹೆಂಗೆ ಅಂತ ಹೇಳ್ಕೊಟ್ಬಿಟ್ಟು, ಕಾಸು ಕೊಟ್ಬಿಟ್ಟು ಹೇಳ್ಕೊಟ್ಟವ್ರು ಶಶಾಂಕ್ ಸರ್. ಪೇಯ್ಡ್ ಇಂಟರ್ನ್ಶಿಪ್ ಥರ ಸ್ಟಾರ್ಟ್ ಆಗಿದ್ದು, full time profession, full time ಅಲ್ಲ, sorry, yeah, that is a full fledged ರೈಟಿಂಗಿಗೆ chance ಕೊಟ್ಟರು ಶಶಾಂಕ್ ಸರ್. ತುಂಬ thank you sir, thank you, thank you, thanks lot. Ravi sir, thank you so much.
Thank you, and you have done a wonderful work. Actually, we haven't interacted much.
We have not, yeah. Thank you, thank you so much, thank you.
Thank you, thank you so much Yadunandan sir. Congratulations once again. Thank you so much.
Shashank sir, thank you. ನೆನ್ನೆ ನನ್ನ ಬರ್ತಡೇ ಒಳ್ಳೆ ಗಿಫ್ಟ್ ಕೊಟ್ಟಿದ್ದೀರಾ, ಯಾವತ್ತೂ ಮರೆಯಲ್ಲ. Thank you very much. ಎಲ್ಲ ನಮ್ಮ ಎ ಡಿ ಟೀಮ್ ಎಲ್ಲರಿಗೂ thank you. ಭಾಳ ಖುಷಿ ಆಗ್ತಿದೆ. ತುಂಬ ದಿನ ಆದಮೇಲೆ ನನಗೆ ತುಂಬ ಕಾಲು, ಮೆಸೇಜು ಎಲ್ಲ ಮೊಬೈಲ್ ತುಂಬ ಪಾಪಪ್ ಆಗ್ತಾಯಿದೆ. ಆಮೇಲೆ ಕೃಷ್ಣನ ತುಂಬ ಚೆನ್ನಾಗಿ ಜ ಒಂದು ಲೈನ್ ಹೇಳಿದ್ರೆ ನಾನು ತುಂಬ ಇಷ್ಟ ಇದೆ. ಏನಂದರೆ, ಕಿಟ್ಟು ಪುಟ್ಟು ನೋಡಿದಾಗ ಆಗುತ್ತೆ ಇಬ್ಬರು ನೋಡಿದ್ರೆ. ಅವ್ರ ಅಣ್ಣ ಆರು ಅಡಿ, ನನ್ನ ಮೂರು ಅಡಿ. Thank you, thank you very much.
ಪುಟ್ಟ ಪುಟ್ಟದಾಗಿ ಮಾತಾಡ್ಬಿಟ್ರಿ. ಓಕೆ, ಬಿಲೇಟೆಡ್ ಹ್ಯಾಪಿ ಬರ್ತ್ಡೇ ಶ್ರೀವತ್ಸ ಅವರೇ. ಸಂಚೇತ್ ಅವರೇ, ನಿಮ್ಮ ಕನ್ನಡ ಅಂತೂ ಮಜವಾಗಿತ್ತು. ಅವ್ರ ಇಂಗ್ಲೀಷ್ ಎಷ್ಟು ಮಜವಾಗಿತ್ತು ಅಷ್ಟೇ ಕನ್ನಡ ಮಜವಾಗಿತ್ತು. ಆ, ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು? ಎಷ್ಟು ಖುಷಿ ಆಯ್ತು ಈ ಪಾತ್ರ ಸಿಕ್ಕಿದ್ದು ನಿಮಗೆ?
First of all, thank you, Krishna sir, thank you, Shashank sir, and thank you, Manju sir, for giving me this opportunity. Uh, this is my first Kannada film, uh, and uh,
ಅಂದ್ ನಿಮ್ ನಿಜವಾಗ್ಲೂ ಕನ್ನಡ ಬರಲ್ವಾ?
ಇಲ್ಲ, ಬರುತ್ತೆ.
ಆ, ಮತ್ತೆ ಓಕೆ,
ಆ, ಸ- ಸ್ವಲ್ಪ ಕಮ್ಮಿ ಕಮ್ಮಿ ಬರುತ್ತೆ, ಬಟ್ ಬರುತ್ತೆ.
ಕರೆಕ್ಟ್. ಅವ್ರ ಮಾಸ್ಟ್ರಿ ಇವ್ರಿಗೂ ಇಂಗ್ಲೀಷ್ ಕಲ್ಸಿರೋದು. ಎಸ್, ಪ್ಲೀಸ್ ಹೇಳಿ.
ಅದು ಫಿಲ್ಮಲ್ಲಿ ಹೇಗೆ ರೋಲ್ ಇದೆ ನಂದು ಕನ್ನಡನೂ ಆ ಥರನೇ.
ಓಕೆ,
ಬಟ್ ಸ್ವಲ್ಪ ಸ್ವಲ್ಪ ಕರೆಕ್ಟಾಗಿ ಬರುತ್ತೆ ನನಗೆ.
ಹಾಂ ಹಾಂ,
ಸ್ವಲ್ಪ ಪ್ರೊನೌನ್ಸಿಯೇಷನ್ಸ್ ಇಲ್ಲಿ ಇಲ್ಲಿ ಆ, ಗೊ- ಗೊತ್ತಿಲ್ಲ.
ಪರವಾಗಿಲ್ಲ.
ಬಟ್ ಅದೇ ಇದು ಫಸ್ಟ್ ಫಿಲ್ಮ್ ನಂದು ಕನ್ನಡದಲ್ಲಿ. ಆ, ತೆಲುಗುಲ್ಲಿ ಮಾಡಿದ್ದೀನಿ, ಬಟ್ ಕನ್ನಡದಲ್ಲಿ ಇದು ಫಸ್ಟ್ ಫಿಲ್ಮ್.
ಹಾಂ ಹಾಂ,
ಇವಾಗ ಎಲ್ಲ ಕಡೆಯಿಂದ ನನಗೆ ಕಾಲ್ಸ್ ಬರ್ತಾ ಇದೆ, ಮೆಸೇಜಸ್ ಬರ್ತಾ ಇದೆ. ನಮ್ಮ ಲೊಕ್ಯಾಲಿಟಿಯಲ್ಲಿ ಮಿಲ್ಕ್ ಮ್ಯಾನ್ ಅವರೆಲ್ಲ ನನಗೆ ಮೆಸೇಜ್ ಮಾಡ್ತಾ ಇದ್ದಾರೆ, ಅಂದರೆ ನಿಮ್ಮ ನಿಮ್ಮ
ಮಿಲ್ಕ್ ಮ್ಯಾನ್, ಹೇಳಿ ಹೇಳಿ, ಹಾಲು ಹಾಕೋರು ಅಂತ.
ಅವರೆಲ್ಲ ನನಗೆ ಬಂದು ಹೇಳ್ತಿದ್ದಾರೆ ಅಂದರೆ ಇದು ಇಷ್ಟು ದೊಡ್ಡ ಸಕ್ಸಸ್ ನನಗೆ ಫಸ್ಟ್ ಟೈಮ್ ಸಿಕ್ಕಿದೆ.
ಹ್ಞೂ ಹ್ಞೂ
ಆ, ಕೃಷ್ಣ ಅವ್ರ ಕೃಷ್ಣ ಸರ್ಸ್ ಫ್ರೆಂಡ್ ಥರ ಕ್ಯಾರೆಕ್ಟರ್ ಎಲ್ಲ ನನಗೆ ನಮ್ಮ ಕೆ ಆಫೀಸಲ್ಲಿ, ನಮ್ಮ ಬೇರೆ ಎಲ್ಲ ಕಡೆ ನನಗೆ ರೆಕಗ್ನಿಷನ್ ಸಿಗ್ತಾ ಇದೆ. ಅದಕ್ಕೆ I don't know how to express this, and I am really grateful for for this opportunity. Thank you, sir.
thank you, thank you Sancheth ಅವರೇ, ತುಂಬ ಮುದ್ದಾಗಿ ಮಾತಾಡಿದ್ರಿ, thank you. ಬುಕ್ಕಿ ಬಾಬು ಅವರು ಏಟ್ ಮೇಲೆ ಏಟ್ ತಿಂದ್ಬಿಟ್ರಿ. ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು? ನಿಮ್ಗೆ ಹೇಗೆ ರೆಸ್ಪಾನ್ಸ್ ಸಿಗ್ತಾ ಇದೆ?
ತುಂಬ ಒಳ್ಳೆ ರೆಸ್ಪಾನ್ಸ್ ಇದೆ. ಆ, ನಾನು ಮೂಲತಃ ಹೊಸಪೇಟೆಯಿಂದ ಬಂದವನು.
ಕರೆಕ್ಟ್,
ಸೊ ಯಾರು ಕಂಡುಹಿಡಿಯಲ್ಲ ನಾನು ಹೊಸಪೇಟೆಯಿಂದ ಬಂದು ಹೊಸಕೋಟೆ ಭಾಷೆ ಮಾತಾಡ್ತಿದ್ದೀನಿ ಅಂತ.
ಹೌದು
ಸೊ
ಅದೇ ಭಾಷೆ
ಎಲ್ಲ ಜನತೆಗೆ ಹೊಸಪೇಟೆ
ಹೌದು, ಆ್ಯಕ್ಚುಲಿ ಹಾಗೆ ಮಾತಾಡಿ. ಬ್ರ್ಯಾಟ್ಗಳು ಆಗಳು ಈಗಳು
ಆ, ಯಾರೆಲ್ಲ ಸಿನಿಮಾಗಳ್ಕ ನೋಡಿದಿರಿ, ಎಲ್ಲ ನನಗೆ ವಿಶಸ್ಗಳ್ಕ ತಿಳಿಸ್ತಾ ಇದ್ದೀರಿ. ಸೊ ನಾನು ಹೊಸಪೇಟೆ ಊರುಗಳಿಗಿಂತ ಬಂದು ಈ ಹೊಸಕೋಟೆ ಭಾಷೆಗಳ್ಕ ಮಾತಾಡ್ತಾ ಇದ್ದೀನಿ. ಸೊ ನನ್ನ ಎಂಟೈರ್ ಟೀಮ್ಗಳಕ್ಕ ನಾನು ಇಲ್ಲಿಂದನೇ ಧನ್ಯವಾದಗಳ್ಕ ತಿಳಿಸ್ತಾ ಇದ್ದೀನಿ. ಸೊ ಎಲ್ಲರೂ ಬಂದು ಇನ್ನು ಯಾರು ಸಿನಿಮಾಗಳ್ಕ ನೋಡಿಲ್ಲ, ದಯವಿಟ್ಟು ಬಂದು ಸಿನಿಮಾಗಳ್ಕ ನೋಡಿ ಅಂತ ಕೇಳ್ತಿದ್ದೀನಿ. Thank you.
ನಿಮ್ಗಳಕ ಧನ್ಯವಾದಗಳು, ಸೂಪರಾಗಿ ಮಾತಾಡಿದ್ರಿ, thank you. Giriraj sir, Altaf, ಒಳ್ಳೆ ಡೈಲಾಗ್ ಕೂಡ ಇತ್ತು ನಿಮ್ಮದು. ಎಷ್ಟು ಖುಷಿ ಆಗ್ತದೆ ಸರ್, ಕನ್ನಡದ ಸಿನಿಮಾ ಗೆಲ್ಲಬೇಕು ಅನ್ನೋದೇ ನಮ್ಮ ಕನ್ನಡಿಗರ ಆಸೆ. ಬ್ರ್ಯಾಟ್ ಈಗ ಸೂಪರ್ ಆಗಿ ಜನರ ಮನಸ್ಸು ಗೆಲ್ತಾ ಇದೆ, ನಿಮ್ಗೆ ಎಷ್ಟು ಹೆಮ್ಮೆ ಇದೆ?
ಅಲ್ಲ, ತುಂಬ ಖುಷಿ ಆಗುತ್ತೆ. ಯಾಕಂದರೆ ನಾನು ಡೈರೆಕ್ಟರ್ ಹೌದು, ಆ್ಯಕ್ಟರ್ ಆಗಿರೋದ್ರಿಂದ ತುಂಬ ಭರವಸೆಯ ಆ, ನಡೆ ಹತ್ರ ಇಡೀ ಕನ್ನಡ ಚಿತ್ರರಂಗ ಸಾಗ್ತಾ ಇರೋದು ಖುಷಿ ಆಗ್ತಾ ಇದೆ.
ಹೌದು, ಕರೆಕ್ಟ್,
ಸರ್ ನನ್ನ ಗುರುಗಳು ಹೌದು, ಎಲ್ಲರಿಗೂ ಗೊತ್ತಿರೋಂಗೆ ಮೊಗ್ಗಿನ ಮನಸ್ಸಿಂದ ನಾನು ಅವ್ರದ್ದು ಅಸಿಸ್ಟೆಂಟು, ಅಸೋಸಿಯೇಟ್, ಆ್ಯಕ್ಟಿಂಗ್ ಟ್ರೈನರು ಎಲ್ಲ ಆಗಿದೆ.
ಹೌದು.
ಅವರೆಲ್ಲ ಇಂಥ ವಿಚಿತ್ರ ಕ್ಯಾರೆಕ್ಟರ್ ನನ್ನ ಮನಸ್ಸಲ್ಲಿ ಇಟ್ಕೊಂಡು ಬರೀತಾರೆ, ನಂಗೆ ಕೊಡಲ್ಲ. ಆದರೆ ಸೆಕೆಂಡ್ರಿ ಕ್ಯಾರೆಕ್ಟರ್ಸ್ ಎಲ್ಲ ನನಗೆ ಕೊಡ್ತಾರೆ. ಆ ಎಲ್ಲ ಕಂಪ್ಲೇಂಟ್ ನಾನು ಪ್ರತಿ ಸಲ ಹೇಳ್ತಾ ಇರ್ತೀನಿ. ಬಟ್ ಎಲ್ರಿಗೂ ಗೊತ್ತಿರೋದಂಗೆ ಕಂಪ್ಲೀಟ್ ಡೆಡಿಕೇಶನ್ ಶಶಾಂಕ್ ಸರ್ದೆ. ಅವ್ರು ಎಲ್ಲರನ್ನೂ ಪುಷ್ ಮಾಡ್ತಾರೆ. ಅಂದರೆ ಒಬ್ಬ ನಟನ ಅವನ ಲಿಮಿಟ್ಗಿಂತ ಹೆಚ್ಚು ಪುಷ್ ಮಾಡ್ತಾರೆ, ಮ್ಯೂಸಿಕ್ ಡೈರೆಕ್ಟರ್ ಅವನ ಲಿಮಿಟ್ಗಿಂತ ಹೆಚ್ಚು ಪುಷ್ ಮಾಡ್ತಾರೆ, ಪ್ರೊಡ್ಯೂಸರ್ಗೂ ಅವ್ರ ಲಿಮಿಟ್ಗಿಂತ ಸ್ವಲ್ಪ ಹೆಚ್ಚು ಪುಷ್ ಮಾಡ್ತಾರೆ. ಸೊ ಎಲ್ಲ ರೀತಿ. ಬಟ್ ಸಿನಿಮಾದ ಕ್ವಾಲಿಟಿನೂ ಅಲ್ಟಿಮೇಟ್ಲಿ ಅದರ ಲಿಮಿಟ್ಗಿಂತ ಹೆಚ್ಚು ಚಂದ ಬಂದಿರುತ್ತೆ. ಹೆಣ್ಮಕ್ಳ ಸಿನಿಮಾಗಳನ್ನು ಮಾಡಬೇಕಾದ್ರೆ ಅಷ್ಟು ಚೆನ್ನಾಗಿ ತೋರಿಸ್ಬೇಕು, ಅಷ್ಟು ಗ್ರ್ಯಾಂಡಾಗಿ ತೋರಿಸಿದ್ರೆ ಮೊಗ್ಗಿನ ಮನಸ್ಸಿಂದಲೇ ಶುರುವಾಯಿತು. ಇವನ್ ಇಂಥ ಸಿನಿಮಾಗಳೇ ತೊಗೊಳ್ಳಿ, ಆನ್ ಸ್ಕ್ರಿಪ್ಟಲ್ಲಿ ನೋಡಿದಾಗ ನಿಮಗೆ ಇದೊಂದು ಅಪ್ಪ ಮಗನ ಸಿನಿಮಾ ಒಂದು ಸಣ್ಣದು ಅಂತೇಳಿ, ಬಟ್ the moment ಅದು ಸ್ಕ್ರೀನ್ ಮೇಲೆ ಬಂದಾಗ ಅದನ್ನ ನೆಕ್ಸ್ಟ್ ಲೆವೆಲ್ ಆಗ್ತದೆ. ಸೊ ಅವರ ಶ್ರಮ, ಇಡೀ ಟೀಮಿನ ಶ್ರಮ, ನಮ್ಮ ಪ್ರೊಡ್ಯೂಸರ್ ಅವರ ಶ್ರದ್ಧೆ, ಮತ್ತು ವೆರಿ ಡಿಫ್ರೆಂಟಾಗಿ ಕಾಣಿಸ್ತಿದ್ದಾರೆ. ನಾನು ಅದು ಫಸ್ಟ್ ಟೈಮ್ ಈ ಸಿನಿಮಾಗೆ ಇದು ಸಬ್ಟೈಟಲ್ ನಾನೇ ಮಾಡಿರೋದ್ರಿಂದ ಕೃಷ್ಣ ಅವರ ಹಿಂದಿನ ಅವರದೇ ನಟನೆಯ ಛಾಯೆ ಕಾಣಿಸಲ್ಲ ಇದರಲ್ಲಿ. ಒಂಥರ ಬೇರೆದೇ ಅವ್ರ ಮೇಲೆ ಅವರೇ ಒಂಥರದ ಚಾಲೆಂಜ್ ಹಾಕೊಂಡು ಮತ್ತು ಅಷ್ಟು ಸರಾಗವಾಗಿ ಮಾಡೋದಿದೆಯಲ್ಲ, ಅದು ತುಂಬ ಕಷ್ಟ. ಯಾಕಂದರೆ ಅದು ಯಾರೋ ಹೊಸದಾಗಿ ಮಾಡ್ಬೇಕಾದ್ರೆ ಕಷ್ಟಪಡ್ತಿರೋದು ಕಾಣಿಸುತ್ತೆ, ಕಷ್ಟಪಟ್ಟಿರೋದು ಕಾಣಿಸದೇ ಇರೋ ಹಾಗೆ ಮಾಡೋದಿರೋದಿಲ್ಲ ಅದಾಗಿ. ಸೊ ಅವರ ಮುಂದ್ಗಡೆ ಕೂತಿರೋ ಮೂರು ಜನರ ಶ್ರಮವೇ ಕನ್ನಡಿಗರಿಗೆ ಆಶೀರ್ವಾದಿಸಿದ್ದಾರೆ. ಸೊ thanks, ನಾನು ಆ್ಯಂಡ್ ವೆರಿ ಪ್ರೌಡ್ ಈ ಒಂದು ಸಿನಿಮಾದ ಭಾಗವಾಗಿರೋದಕ್ಕೆ. ಧನ್ಯವಾದಗಳು sir.
Thank you, thank you Giriraj sir. Thank you so much once again. Heartly congratulations. Thank you, thank
Firstly ಎಲ್ರಿಗೂ ನಮಸ್ಕಾರ. Thank you sir. ಆರ್ಟಿಸ್ಟ್ಗೆ light centre ಮಾಡಿ ತೊಗೊಳ್ಳೋದೇ ಅಭ್ಯಾಸ, ನಮಗೆ ಲೈಟ್ ತೊಗೊಂಡು ಅಭ್ಯಾಸ ಇಲ್ಲ.
ಅವರಿಗೆ ತೋರಿಸ್ತಿದ್ದಾರೆ.
ಅಲ್ಲಿ ಹೋಗ್ತಾರೆ. Thank you. Yes, firstly very happy ಈ ಮೂಮೆಂಟ್ಗೆ ಒಂದು ಬ್ರಾಟ್ ಸಿನಿಮಾಗೆ ಇಷ್ಟೊಂದು ರೆಕಗ್ನಿಷನ್, ಅಪ್ರಿಸಿಯೇಷನ್ ಸಿಕ್ಕಿರೋದು. I am very happy. And ಒಂದು ಸಿನಿಮಾ ಚೆನ್ನಾಗಿದೆ ಅಂದಾಗ ಎಲ್ಲ ಡಿಪಾರ್ಟ್ಮೆಂಟು, ಎಲ್ಲ actors, everybody is probably recognised, and that is the advantage of one good film, and that good film happened because of you two, sir. Thank you, Manju sir. Thank you, Shashank sir. Shashank sir ಜೊತೆ ಶಶಾಂಕ್ ಸರ್ ಜೊತೆ I think it is second, third film. ಇದೊಂಥರ ಹೀಸ್ ಅ ಮೆಂಟರ್. ಎಲ್ಲ ಡಿಪಾರ್ಟ್ಮೆಂಟಲ್ಲೂ ಎಲ್ರಿಗೂ ಒಂದು ಲಿಮಿಟೇಷನ್ಸು, ಚಾಲೆಂಜಸ್, ಲಿಮಿಟೇಷನ್ಸ್ ಹೌದು, ಎಲ್ಲ ಡೆಫಿನೆಟ್ಲಿ ಇದ್ದೇ ಇದೆ. ಬಟ್ ಅಟ್ the point ಆ ಲಿಮಿಟೇಷನಲ್ಲಿ ಏನು ಅಚೀವ್ ಮಾಡಬೇಕು ಅನ್ನೋದಕ್ಕೆ ಕಾನ್ಸ್ಟೆಂಟಾಗಿ ಸ್ಟ್ರೈವ್ ಮಾಡಿ ಪುಷ್ ಮಾಡೋದಕ್ಕೆ he's head master in it, and he's encouraged every department to do their best with the resources. Manju sir, thank you for providing what is needed for the film. ಈ ಥರ ಸಿನಿಮಾಗೆ there is no limit. You can scale up or expand, but somewhere I think we have put a boundary and done justice, and you have also supported that way. Thank you so much. Krishna sir, ನನಗೆ ಒಂದು ಮೇಜರ್ ಚಾಲೆಂಜು is <laughs> ನಿಮ್ಮ ಹೈಟ್ಗೆ ಶಾಟ್ ಇಟ್ಟಿರೋದು, but I'm very happy. Action hero Shashank sir ನಿಮ್ಮಲ್ಲಿದೆ ಅಂದರೆ ಖಂಡಿತ ಕಾಣುತ್ತೆ. Everybody is happy with the way you look. I am also very happy. Thank you so much. ನಿಮ್ಮ ಜೊತೆ ಒಂದು ಸಿನಿಮಾ ಮಾಡೋಕ್ಕೆ ಚಾನ್ಸ್ ಆಗಿದ್ದು. Thank you. ಇದು beautiful writing. Thank you, direction team and my team, Manju sir. Yes, thank you. <laughs> ಎಂಡಲ್ಲಿ it was a beautiful stepping ಔಟ್ಗೆ ಒಂದು ವೆರಿ ಹ್ಯಾಪಿ ಮೂಮೆಂಟ್ಸ್ ಇದೆ. Manisha, you been really beautiful on screen. Thank you, thank you sir, thank you.
Thank you, thank you so much Abhilash.